ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಲೈಕ್ ಮಾಡಿ. ಪ್ರತಿದಿನ ವಿಶೇಷ ಚೇತನರ ವಾರ್ತೆಯನ್ನು ವೀಕ್ಷಿಸಿ. ತಮಗೆಲ್ಲ ಗೊತ್ತಿರುವ ಹಾಗೆ ಸುಮಾರು ಮೂರು ತಿಂಗಳಿಂದ ವಿಶೇಷ ಚೇತನರ ಮತ್ತು ಹಿರಿಯ ನಾಗರಿಕರ ವಿಧವಾ ಪಿಂಚಣಿ ಬಾರದಿರುವ ಬಗ್ಗೆ ಸಾಕಷ್ಟು ಗೊಂದಲಗಳು ಏರ್ಪಟ್ಟಾಗಿತ್ತು. ಕಳೆದ ವಾರ ನಾವು ನಿರ್ದೇಶನಾಲಯಕ್ಕೆ ಫೋನ್ ಹಾಕುವ ಮೂಲಕ ನಿರ್ದೇಶನಾಲಯದ ಸಿಬ್ಬಂದಿಯೊಂದಿಗೆ ಮಾತನಾಡಿದಾಗ, ನಮ್ಮ ವಿಶೇಷ ಚೇತನ ಮತ್ತು ಹಿರಿಯ ನಾಗರಿಕರ ಪಿಂಚಣಿ ಯಾವಾಗ ಹಾಕ್ತೀರಾ, ಏನು ಸಮಸ್ಯೆ ಆಗಿದೆ ಅಂತ ಕೇಳಿದಾಗ ಅವರು ತುಂಬ ವಿಸ್ತಾರವಾಗಿ ಕ್ಲಾರಿಫಿಕೇಷನನ್ನು ಕೊಟ್ಟಿದ್ದರು. ಅಂದರೆ ಖಜಾನೆ ಟು ಸರ್ವರ್ ಡೌನ್ ಆಗಿರೋದ್ರಿಂದ ಸ್ವಲ್ಪ ಪಿಂಚಣಿ ಹಾಕೋದು ತಡ ಆಗಿದೆ. ನ ಬರುವ ಇಪ್ಪತ್ತನೇ ತಾರೀಕಿನ ನಂತರ ತಮ್ಮೆಲ್ಲರ ಪಿಂಚಣಿಯನ್ನು ಜಮೆ ಮಾಡಲಾಗುವುದು ಅಂತ ನಿರ್ದೇಶನಾಲಯದಿಂದ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದರು. ಅದರಂತೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಾವು ಸುದ್ದಿಯನ್ನು ಸಹ ಪ್ರಸಾರವನ್ನು ಮಾಡಿದ್ದು. ಇದೀಗ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸುಮಾರು ಚಿತ್ರದುರ್ಗ, ಬಳ್ಳಾರಿ, ಚ ಬಳ್ಳಾರಿ, ದಾವಣಗೆರೆ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ತುಮಕೂರು ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಂದ ಕರೆಗಳು ಬರ್ತಾ ಇದ್ದಾವೆ. ಅಲ್ಲಿ ಒಂದು ತಿಂಗಳ ಪಿಂಚಣಿ ಕೆಲವು ಜಿಲ್ಲೆಗಳಲ್ಲಿ, ಕೆಲವು ಜಿಲ್ಲೆಗಳಲ್ಲಿ ಎರಡು ತಿಂಗಳ ಪಿಂಚಣಿ, ಕೆಲವು ಜಿಲ್ಲೆಗಳಲ್ಲಿ ಮೂರು ತಿಂಗಳ ಪಿಂಚಣಿ, ಅಂದರೆ ದಿನಾಂಕ ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ನಿರ್ದೇಶನಾಲಯದ ಒಂದು ಹೇಳಿಕೆಯ ಪ್ರಕಾರ ಜಮೆ ಆಗ್ತಾ ಇದೆ ಅಂತೇಳ್ಬಿಟ್ಟು ನಮ್ಮ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿಂದ ಹಾಗೂ ವಿಶೇಷ ಚೇತನರಿಂದ ಕರೆಗಳು ಬರ್ತಾ ಇದ್ದಾವೆ. ಸ್ನೇಹಿತರೆ, ತಾವು ಕೂಡ ತಮ್ಮ ಬ್ಯಾಂಕಿಗೆ ಅಥವಾ ತಮ್ಮಲ್ಲಿ ಫೋನ್ಪೇ ಇದ್ದರೆ ಅಲ್ಲಿ ಚೆಕ್ ಮಾಡ್ಕೋಬೋದು, ನಿಮ್ಮ ಪಿಂಚಣಿ ಬಂದಿದೆ ಇಲ್ಲೋ ಅಂತೇಳ್ಬಿಟ್ಟು. ಸಾಕಷ್ಟು ಮಂದಿಗೆ ಇವತ್ತಿನಿಂದ ಮಾಶಾಸನ, ಅಂದರೆ ಹಿರಿಯ ನಾಗರಿಕರ ಮಾಶಾಸನ ಮತ್ತು ಅಂಗವಿಕಲರ ಮಾಶಾಸನ ಜಮೆ ಆಗ್ತಾಯಿದೆ. ಇಂತಹದೇ ಯಾವುದೇ ಸಮಸ್ಯೆಗಳು ನಮ್ಮ ಪಿಂಚಣಿಗೆ ಸಂಬಂಧಪಟ್ಟಂತೆ, ಸಾಧನ ಸಲಕರಣೆಗೆ ಸಂಬಂಧಪಟ್ಟಂತೆ ಅಥವಾ ಇತರೆ ಸರ್ಕಾರಿ ಇಲಾಖೆಯಲ್ಲಿ ಕೊಡ್ತಕ್ಕಂಥ ಸಾಧನ ಸಲಕರಣೆಗಳ ಮತ್ತು ಯೋಜನೆಗಳಿಗೆ ಸಂಬಂಧಪಟ್ಟಂತೆ ನಮ್ಮ ಸಮಸ್ಯೆಗಳೇನಾದರೂ ಇದ್ದರೆ ದಯವಿಟ್ಟು ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ಕೂಡಲೇ ಬರೆದು ಹಾಕಿ. ನಾವು ಖಂಡಿತ ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಂಪರ್ಕ ಮಾಡುವ ಮೂಲಕ ನಿಮ್ಮ ಸಮಸ್ಯೆಯನ್ನು ಪರಿಸುವ ಪರಿಹರಿಸುವಂಥ ಕೆಲಸವನ್ನು ಮಾಡ್ತೀವಿ. ನಮ್ಮ ಒಂದು ಸುದ್ದಿಯ ಇಂಪ್ಯಾಕ್ಟ್ ಅಂತಲೇ ಹೇಳ್ಬೋದು. ಇವತ್ತಿನಿಂದ ಎಲ್ಲ ಅಂಗವಿಕಲರಿಗೆ ಪಿಂಚಣಿ ಜಮೆ ಆಗ್ತಾಯಿದೆ. ತಾವು ದಯವಿಟ್ಟು ನಿಮ್ಮ ನಿಮ್ಮ ಅಕೌಂಟ್ಗಳನ್ನು ಚೆಕ್ ಮಾಡ್ಕೋಬೋದು. ಮತ್ತು ಹಿರಿಯ ನಾಗರಿಕರಿಗೂ ಕೂಡ ಈಗಾಗಲೇ ಎರಡು ತಿಂಗಳ ಮತ್ತು ಮೂರು ತಿಂಗಳ, ಕೆಲವು ಜಿಲ್ಲೆಗಳಲ್ಲಿ ಒಂದು ತಿಂಗಳ ಪಿಂಚಣಿ ಜಮೆ ಆಗ್ತಾಯಿದೆ. ಸ್ವಲ್ಪ ಡಿ ಬಿ ಟಿ ಸಮಸ್ಯೆ ಆಗಿರೋದ್ರಿಂದ ಪಿಂಚಣಿ ಜಮೆ ಆಗಿರುವುದು ಆಗುವುದು ಕಷ್ಟ ಆಗಿತ್ತು. ಕೂಡಲೇ ಈಗ ಸರ್ಕಾರ ಅದನ್ನು ಎಚ್ಚೆತ್ಕೊಂಡು ನಿಮ್ಮೆಲ್ಲರ ಪಿಂಚಣಿಯನ್ನು ಜಮೆ ಮಾಡ್ತಾಯಿದೆ. ತಾವು ನಿಮ್ಮ ನಿಮ್ಮ ಅಕೌಂಟನ್ನು ಚೆಕ್ ಮಾಡ್ಕೋಬೋದು. ಮತ್ತು ಅಗತ್ಯವಾಗಿರ್ತಕ್ಕಂಥ ಏನು ಪಿಂಚಣಿಯ ನಿಮ್ಮ ಪಿಂಚಣಿಯ ಯಾವ ಒಂದು ವಿಷಯಕ್ಕೆ ತಾವು ಬಳಕೆ ಮಾಡ್ಕೊತೀರ, ಉದಾಹರಣೆಗೆ ಔಷಧಿ ಉಪಚಾರ ಆಗಿರ್ಬೋದು ಅಥವಾ ಬೇರೆ ದಿನನಿತ್ಯದ ಸಾಮಾನು ಸರಬರಾಜು ತೆಗೆದುಕೊಳ್ಳಲು ತಾವೇನು ಪಿಂಚಣಿಯನ್ನು ವ್ಯಯ ಮಾಡ್ತಾಯಿದ್ರೆ ಅದಕ್ಕೆ ನೀವು ಬಳಸ್ಕೋಬಹುದು. ನಿಮಗೆ ಪಿಂಚಣಿ ಬಂದಿದೆಯೋ ಇಲ್ವೋ ಅನ್ನೋದನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಬರೆದು ಹಾಕಿ. ನಮಸ್ಕಾರ.